ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾವಿವತ್ತು ತೊರನಹಳ್ಳಿ ಸಪಲಮ್ಮ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ಈಗ ಹಿಂಗೆ ನೋಡ್ತಾ ಇದ್ದೀರಾ, maravenarayanappa ತಾತ ಅವರ ಚಪ್ಪರದಲ್ಲಿದ್ದೀವಿ. ಘಾಟಿ ಜಾತ್ರೆಯನ್ನ ತುಂಬಾ ಯಶಸ್ವಿಯಾಗಿ ಮುಗಿಸಿ, ತುಂಬಾ ಯಶಸ್ವಿಯಾಗಿ ಮೆರವಣಿಗೆಯನ್ನು ಕೂಡ ಮುಗಿಸಿ ಈಗ ಸಪಲಮ್ಮ ಜಾತ್ರೆಗೆ ತಮ್ಮ ಒಂದು hallikar ಹೋರಿಗಳನ್ನ ಕರ್ಕೊಂಡು ಬಂದಿದ್ದಾರೆ. ಸಾಕಷ್ಟು ಜನ ಇಲ್ಲೂ ಕೂಡ ಹೋರಿಗಳನ್ನ ನೋಡೋದಕ್ಕೆ, ತಾತ ಅವ್ರನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ. ಸೊ ಬನ್ನಿ, ಸಪಲಮ್ಮ ಜಾತ್ರೆನಲ್ಲಿ ಎಷ್ಟು ಜೊತೆ ಹೋರಿಗಳನ್ನ ತಾತ ಅವರು ಹಾಕಿದ್ದಾರೆ ಅಂತ ನೋಡೋಣ. ತಾತ ಹೇಗಿದ್ದೀರಾ?
ಹಾಂ, ಆರಾಮಾಗಿದ್ದೀನಿ.
ಆರಾಮಾಗಿದ್ದೀರಾ?
ಓ, ಜಾತ್ರೆ ಇವತ್ತು ನಂಜೇಗೌಡರು ನಮ್ಮ Suma ಆಯಮ್ನು DC ಮೇಡಮ್ನವರು ಇಲ್ಲಿ ಭಾರಿ ಅನುಕೂಲ ಮಾಡೋರು ಜನಕ್ಕೆ.
ಸೊ ಹೆಂಗಿದೆ ಜಾತ್ರೆ? ಹಾ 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 ಓಕೆ,
ಇದು ಘಾಟಿಕ್ಕಿನ್ನೂ
ತುಂಬಾ ಅನುಕೂಲವಾಗಿದೆ, ಎಲ್ಲ ಸೌಲಭ್ಯಗಳೆಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಅನುಕೂಲವಾಗೈತೆ, ಎಲ್ಲ ಸೌಲಭ್ಯನೂ ಚೆನ್ನಾಗೈತೆ, ಚೆನ್ನಾಗೈತೆ.
ಸಪ್ಲಮ್ಮದಲ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಮಾಡ್ಯವ್ರು ನಂಜೇಗೌಡರು ನಮ್ಮ ಆಯಮ್ಮನು ಭಾರಿ ಮಾಡ್ಯವ್ರು.
ಹಾ ಹಾ ಓಕೆ. ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ ತಾತ?
ಈಗ 8 ಜೊತೆ, 8 ಜೊತೆ.
ಹಾ, 8 ಜೊತೆ ಹೋರಿಗಳನ್ನ ಹಾಕಿದ್ದೀರಾ.
ಹೌದು
ಸೊ ಘಾಟಿ ಜಾತ್ರೆ ತುಂಬಾ ಯಶಸ್ವಿಯಾಗಿ ಮುಗಿಸಿದ್ದೀರಾ. ಮೆರವಣಿಗೆ ಕೂಡ ತುಂಬಾ ಚೆನ್ನಾಗಾಯ್ತು, ತುಂಬಾ ಜನ ಸೇರಿದ್ರು.
ಹೌದು. ಅದು ಇಡೀ ನಮ್ಮ ಕರ್ನಾಟಕದಾಗ ಯಾರು ಮಾಡಿರ್ಕೂಡ್ದು ಅಂಥ ಮೆರವಣಿಗೆ ಆಯಿತು.
ಹಾ
ಅದರ ಕಥೆನೇ ಬೇರೆ, ಆ ಜನನೇ ಬೇರೆ, ನಿನ್ನ ಶೋಕೆ ಬೇರೆ. ಅಂದರೆ ತಿಂಗಳಿದ್ದಂಗೆ ನೀನು ಆವಾಗ ರಚಿರ್ಕ ಕೊಟ್ಟಿದ್ದು ಜನಕ್ಕೆ ಸರಿ ಹೋಯ್ತು. ನನ್ನ ಅಭಿಮಾನಿಗಳು ತಿಂಗಳಿದ್ದಂಗೆ ಕೊಟ್ಟಿಲ್ಲ ನೀನು ಅವತ್ತು, ಅದು ಎಲ್ಲ ಅಳ್ಳಿ ಬಿಡ್ತು.
ಹಾ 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 ಓಕೆ ಓಕೆ, ಬಂದಿದ್ರು ನೋಡಕ್ಕೆ
ಹೌದಮ್ಮ, ಅದು ಅಳ್ಳಿದ್ದು. ಹಾಂ, ನಾನು ಯಾರಿಗೆ ಏನೇನು ಹೇಳಿದ್ನೋ ಅವರೆಲ್ಲ ನಡೆಸ್ಕೊಟ್ರು ಅಲ್ಲಿ.
ಬಂದಿದ್ದಾರೆ.
ಹಾಂ, ಆ ನಂಜೇಗೌಡರು ಅವರು ನಮ್ಮ ಇವರಂತೂ ಯಾರು ದರ್ಶನ್ ಗೌಡರು, ಅದ್ರ ಕಥೆನೇ ಬೇರೆ.
ಓಕೆ, ಹಾ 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 ಹಾ
ಅವ್ರ ಬಗ್ಗೆನೇ, ಅವ್ರ ಬಗ್ಗೆ 107 ಇಲ್ಲ ನಾನು.
ಹಾ ಹಾ ಹಾ
ಅಷ್ಟು ಅನುಕೂಲ ಮಾಡ್ಯಾವ ನನ್ಗೆ ದರ್ಶನ್.
ಹಾ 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 okay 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 okay.
ಇವಾಗ ಬರ್ತಾವನೆ ದರ್ಶನ್ ಗೌಡ್ನು, ಇಲ್ಲಿಗೆ ಬರ್ತಾವ. ಹ್ಞೂ, ಹಾಂ, ಹೌದಮ್ಮ, ಬರ್ತಾವ್ರೆ
Darshan Puttanna sir ಅವರಾ? ಓಕೆ ಓಕೆ. ಸೊ ಅವ್ರು ಹೇಳ್ತಾ ಇರೋದು ದರ್ಶನ್ ಪುಟ್ಟಣ್ಣ ಸರ್ ಅವ್ರು ಬರ್ತಾ ಇದ್ದಾರೆ ಅಂತ.
ಬರ್ತಾವ್ರೆ.
ಓಕೆ, ತುಂಬಾ ಚೆನ್ನಾಗಿ ಸೇರಿದೆ ದನಗಳು ಕೂಡ ಜಾತ್ರೆನಲ್ಲಿ.
ಹ್ಞೂ,
ಮತ್ತೆ ಇನ್ನೇನ್ ಹೇಳ್ತೀರಾ ತಾತ ಸಪಲಮ್ಮ ಜಾತ್ರೆ ಬಗ್ಗೆ? ಹೆಂಗಿದೆ?
ಸಪಲಮ್ಮ ಜಾತ್ರೆ ಬಗ್ಗೆ ಚೆನ್ನಾಗಿ ನಡೀತದೆ ಬಿಡಿ, ಅದ್ರದ್ದೇನು ನಾಲ್ಕು ಮಾತು ಮಾತಾಡೋಂಗಿಲ್ಲ ನಾವು.
ಚೆನ್ನಾಗಿ ನಡೀತಾ ಇದೆ.
ಆ ನಂಜೇಗೌಡರು ಆ ಎಮ್ಮನು ಭಾರಿ ಇಲ್ಲಿ ಉಪಯೋಗ ಮಾಡ್ಯವ್ರೆ. ನಾನು ಬಂದ ದಿನೇ ಬಂದು ಇಲ್ಲಿ ಭಾರಿ ನನ್ಗೂ ಕೊಟ್ಟರು.
ಸೌಲಭ್ಯಗಳು. ಹಾ, ಎಷ್ಟು ದಿನ ಆಯ್ತು ಬಂದು ನೀವು?
ಈಗೂ ಬರ್ತಾರೆ ಅವರು. ನಾವು ಬಂದು ಗುರುವಾರ 7:30 ಗಂಟೆಗೆ ಬಂದದ್ದು ನಾನಿಲ್ಲಿ,
ಓಕೆ. ಹ್ಮ್ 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 ಓಕೆ, ಇಲ್ಲೇ ಇದ್ದೀರಾ?
ಇಲ್ಲೇ ಇದ್ದೀನಿ.
ಬರ್ತಾ ಇದ್ದಾರಾ ಅಭಿಮಾನಿಗಳೆಲ್ಲ ನೋಡಕ್ಕೆ?
ಆ ಅಭಿಮಾನಿಗಳೇ ಜಾಸ್ತಿ, ಅವರೇ ನನಗೆ ಖುಷಿ.
ಮಾತಾಡ್ಸಕ್ಕೆ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಓ
ತುಂಬಾ ಖುಷಿ ಆಯ್ತು. ಓಕೆ, ಸರಿ ತಾತ, ಹಂಗಾರೆ ಹೋರಿಗಳೆಲ್ಲ ನೋಡ್ಕೊಂಡ್ ಬರ್ತೀನಿ.
ಹಾಂ.
ಸೊ ನಮಸ್ತೆ ಆದಿ ಅವರೇ, ಹೇಗಿದ್ದೀರಾ?
ನಮಸ್ಕಾರ ಅಕ್ಕ, ಚೆನ್ನಾಗಿದ್ದೀವಿ.
ಸೊ ಘಾಟಿ ಜಾತ್ರೆ ತುಂಬಾ ಯಶಸ್ವಿಯಾಗಿ ಮುಗಿಸಿದ್ದೀರಾ, ತುಂಬಾ ಅದ್ದೂರಿಯಾಗಿ ನಡೀತು ಮೆರವಣಿಗೆ.
ಭಾರಿ ಅದ್ದೂರಿಯಾಗಿ ನಡೀತು. ಹೌದಾ?
ಆಕ್ಚುಲಿ ಎಲ್ಲೂ ನೋಡಿಲ್ಲ ಆ ತರ ಮೆರವಣಿಗೆ, ಅಷ್ಟು ಜನ, ಅಷ್ಟು ಅಭಿಮಾನಿಗಳು, ಅಷ್ಟು ಜನ ಸೇರಿದ್ರು ಮೆರವಣಿಗೆಗೆ.
ಹೌದಕ್ಕ,
ತುಂಬಾ ಚೆನ್ನಾಗಾಯ್ತು ಆಕ್ಚುಲಿ ಮೆರವಣಿಗೆ.
ಹೌದು ಹೌದಕ್ಕ.
ಸೊ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ತುಂಬಾನೇ ಜನ ಸೇರಿದ್ರು.
ಹೌದೌದು, ನಾವು ಅಷ್ಟು ಎಕ್ಸ್ಪೆಕ್ಟ್ ಮಾಡಲೇ ಇಲ್ಲ.
ಆಕ್ಚುಲಿ ಮಾಡಿರ್ಲಿಲ್ಲ, ಆಕ್ಚುಲಿ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜನನ.
ಬಟ್
ತುಂಬಾ ಜನ ಸೇರಿದ್ರು. ಗಾಡಿ ಮುಂದೆ ಮೂವ್ ಆಗಕ್ ಕೂಡ ಜಾಗ ಇರ್ತಿರ್ಲಿಲ್ಲ. ಸೊ ಅಷ್ಟು ಸಿಕ್ಕಾಪಟ್ಟೆ ಜನ.
ಹೌದು
ಎಲ್ರಿಗೂ thanks ಹೇಳ್ಬೇಕು. ತುಂಬಾ ಅದ್ದೂರಿಯಾಗಿ ನಡೀತು, ತುಂಬಾ ಜನ ಸೇರಿದ್ರು ಮೆರವಣಿಗೆಗೆ. ಮತ್ತೆ ಸಪಲಮ್ಮ ಜಾತ್ರೆಗೆ ಎಷ್ಟು ದಿನ ಆಯ್ತು ಬಂದು?
ಅಕ್ಕ, ನಾವು ಬಂದು 2 ದಿನ ಆಯ್ತು.
2 ದಿನ ಆಯ್ತು.
1ನೇ ತಾರೀಕು ನೈಟ್ ಬಂದಿದ್ದು, ಹೆಚ್ಚು ಕಡಿಮೆ 2 ದಿನ ಆಯ್ತು.
ಹಾ ಹಾ ಹಾ.
ಇವು ಅಕ್ಕ ಜಾತ್ರೆ ಮಾತ್ರ ಸೂಪರ್ ಆಗಿ ಸೇರಿದೆ, ಬಟ್ ವ್ಯಾಪಾರ ಆಗಲಿ ಅಲ್ಲೂ ಇಲ್ಲ ಅಕ್ಕ.
ಹೆಂಗ್ ಸೇರಿದೆ ಜಾತ್ರೆ? ಸೂಪರ್ ಆಗಿ ಸೇರಿದೆ. ಹಾ, ದನ ವ್ಯಾಪಾರ ಇಲ್ಲ, ಜನ ಸೇರಿದ್ದಾರೆ, ಜನ ಸೇರಿದ್ದಾರೆ.
ಹ್ಞೂ, ಜನ ಸೇರಿದ್ದಾರೆ, ದನ ಸೇರಿದೆ, ಜನ ಸೇರಿದ್ದಾರೆ, ವ್ಯಾಪಾರ ಇಲ್ಲ.
ವ್ಯಾಪಾರ ನಡೀತಿಲ್ಲ. ಯಾಕೆ ರೇಟ್ ಜಾಸ್ತಿ ಆಯ್ತು ಅಂತನಾ?
ರೇಟು ಕಟ್ಟೋರು ಇಲ್ಲ ಅಕ್ಕ, ಅದೇನು ಅಂತ ಗೊತ್ತಾಗ್ತಾ ಇಲ್ಲ, ಕಟ್ಟೋರು ಕಡಿಮೆ ಆಗ್ಬಿಟ್ಟಿದ್ದಾರೆ.
ಕಟ್ಟೋರಿಲ್ಲ. ಓಕೆ. ಹಾ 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 ಹಾ.
ಅದರಲ್ಲಿ ಇನ್ನೊಂದು ಏನಾಯ್ತು ಅಂದ್ರೆ ಚುಂಚುನ್ ಕಟ್ಟೆ ಇದು ಎರಡು ಒಂದೇ ಟೈಮ್ ಬಿದ್ದ್ಬಿಟ್ಟಿದೆ.
ಅದೇ ಹೌದೌದು. ಅಟ್ ಎ ಟೈಮ್ ಎಲ್ಲ ಜಾತ್ರೆಗಳು ಬಂದಿರೋದ್ರಿಂದ ಸ್ವಲ್ಪ ವ್ಯಾಪಾರ
ಈ ಹೌದು, ವ್ಯಾಪಾರ ಡಲ್ ಆಗ್ಬಿಟ್ಟಿದೆ.
ಡಲ್ ಆಗಿದೆ. ಓಕೆ ಓಕೆ.
ಈಗ ಅಲ್ಲಂತ ಹೋಗ್ತಾರೆ, ಇಲ್ಲಂತ ಹೋಗ್ತಾರೆ, ಆ ಕಡೆ ಭಾಗವರೆಲ್ಲ ಆ ಕಡೆಗೆ ಹೋಗ್ತಾರೆ, ಇಲ್ನವ್ರು ಇಲ್ಲಿ ಬರ್ತಾರೆ.
ಹಾ ಹಾ ಹಾ. ಹೌದೌದೌದು. ಹಾ ಹಾ ಹೌದು.
ಮಾಮೂಲಿ ರೈತರು, ಚಿಕ್ಕ ರೈತರು ಇರ್ತಾರೆ, ಅವಾಗ ಎಲ್ಲೂ ಯಾರಿಗೂ ಆಗಲ್ಲ.
ಅಟ್ಲೀಸ್ಟ್ 1 week 10 days gap ಇದ್ದಿದ್ರೆ ಎಲ್ಲ ಜಾತ್ರೆಗಳಿಗೂ ಚೆನ್ನಾಗಿರ್ತಾ ಇತ್ತು, ಚೆನ್ನಾಗಿರ್ತಾ ಇತ್ತು.
ಒಂದು ವಾರ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ಹೌದು ಹೌದು. ಮತ್ತೆ
ಅದು ಮಾಮೂಲಿ ಕರೆಕ್ಟಾಗಿ ನಡೀತಾ ಇದೆ. ಇದೇನಾಗೋಯ್ತು, ಉಣ್ಣೆ ಲೆಕ್ಕ ಅಲ್ಲಕ್ಕ, ಇದು ಮುಂದೆ ಬಿದ್ದೋಯ್ತು.
ಹ್ಮ್ ಹ್ಮ್ ಹೌದು, ಇದು ಮುಂದೆ ಬಂತು.
ಘಾಟಿ ಯಾವಾಗ ಮುಂದೆ ಬೀಳ್ತು, ಇದು ಮುಂದೆ ಬೀಳುತ್ತೆ. ಹೌದು
ಹಾ ಹಾ. ಮತ್ತೆ ಈಗ ಸೌಲಭ್ಯಗಳೆಲ್ಲ ಹೇಗಿದೆ? ತಾತ ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಪ್ಲಮ್ಮ ಜಾತ್ರೆನಲ್ಲಿ.
ಅಕ್ಕ, ಸೌಲಭ್ಯ ನಾನು ಯಾವ ವರ್ಷನೂ ನಾನು ಇಷ್ಟು ಸೌಲಭ್ಯ ನೋಡಿಲ್ಲ.
ಓಕೆ. ಹಾ, ಲೇಡಿ, ಹಾ ಲೇಡಿ, ಹೌದು.
ತಹಶೀಲ್ದಾರರು ಅವರೇ ಸ್ವತಃ ಲೇಡಿ, ಅವರೇ ನಿಂತ್ಕೊಂಡು ಪೂರ್ತಿ ನಮ್ಮ ಅವ್ರ ದೇವಸ್ಥಾನ ಜಾಗ ಏನಿದೆ ಪೂರ್ತಿ ಎಲ್ಲ ರೈತರಿಗೂ ಅನುಕೂಲ ಆಗಲಿ ಅಂದ್ಬಿಟ್ಟು ಫುಲ್ ಎಲ್ಲಾರ್ಗೂ ಕ್ಲೀನ್ ಮಾಡಿಕೊಟ್ಟು ಚೆನ್ನಾಗಿ ಮಾಡಿದಾರೆ ಅಕ್ಕ.
ಹ್ಮ್ ಹಾ ಹ್ಮ್ ಹಾ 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 ಹಾ.
ವ್ಯವಸ್ಥೆನೂ ಅಷ್ಟೇ, ಕರೆಂಟ್ ಆಗಿರ್ಬೋದು, ನಮ್ಮ ದೇವಸ್ಥಾನ ಹತ್ರನೂ ಅಷ್ಟೇ ಒಳ್ಳೆ ಅಲಂಕಾರ ಮಾಡಿಸಿ ಭಾರಿ ನೀಟಾಗಿ ಮಾಡಿಸಿದಾರೆ.
ಓಕೆ. ಹಾ ಮಾಡಿದ್ದಾರೆ. ಓಕೆ.
ಆಮೇಲೆ ಇಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ, 4-5 ದಿನದಿಂದ ಇಲ್ಲೇ ಇದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್. ಇಲ್ಲೇ ಇದ್ದಾರಾ?
ಹಾ, ಎಲ್ಲ ಏನಾಗಿದೆ ಇಲ್ಲ, ಕರೆಂಟ್ ಹೋದ್ರು ಅಷ್ಟೇ, ರಾತ್ರಿ ಅಷ್ಟೇ ಇದು TC ಹೋಗಿತ್ತು, ವಿತಿನ್ ಹಾಫ್ ಅನ್ ಅವರಲ್ಲಿ ತರಿಸಿ ಹಾಕ್ಸಿದ್ದಾರೆ.
ಓಕೆ. ಹಾ ಹಾ. ಹೌದಾ?
ಹಾ,
ಓಕೆ ಓಕೆ ಓಕೆ. ಸೊ ತುಂಬಾ ಚೆನ್ನಾಗಿ ಸೌಲಭ್ಯ ಮಾಡಿದ್ದಾರೆ.
ಹೌದು ಹೌದು
ಸೊ ಈ ತರ ಸಪೋರ್ಟಿವ್ ಆಗಿ ರಾಜಕೀಯದಲ್ಲಿ ಆಗಿರ್ಬೋದು, ಈ ತರ ಅಧಿಕಾರಿಗಳಾಗಿರ್ಬೋದು, ಈ ತರ ನಿಂತ್ಕೊಂಡಾಗ ಖಂಡಿತವಾಗ್ಲೂ ಜಾತ್ರೆಗಳು ಒಂದು ಉನ್ನತ ಮಟ್ಟಕ್ಕೆ ಹೋಗುತ್ತೆ.
ಹೌದು,
ಎಲ್ಲ ಸೌಲಭ್ಯಗಳನ್ನ ಈ ತರ ಕೊಟ್ಟಾಗ ರೈತರಿಗೂ ಕೂಡ ತುಂಬಾ ಅನುಕೂಲ ಆಗತ್ತೆ.
ಹೌದಕ್ಕ. ಇಲ್ಲಕ್ಕ, ಈ ಅಕ್ಕ ವರ್ಷ ವರ್ಷಕ್ಕಿಂತ ಘಾಟಿಲೂ ಅಷ್ಟೇ, ನೀವು ವರ್ಷ ನೋಡಿದ್ರಿ, ನೀವೇ ನೋಡಿದ್ರಿ, ಮೆರವಣಿಗೆಗೂ ಅಷ್ಟೇ ಎಲ್ಲ ಜಾಮ್ ಆಗಿ ನಾವು ಹೋಗಕ್ಕೂ ಆಗ್ತಾ ಇರ್ಲಿಲ್ಲ.
ಹ್ಮ್ ಹೌದೌದೌದು. ಹಾ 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 ಹಾ.
ಈ ವರ್ಷ ಸಿಂಗಲ್ ಲೈನ್ ಬಿಟ್ಟು ಅಲ್ಲೇ ಪಾರ್ಕ್ ಮಾಡಿಸಿ ಅಲ್ಲೂ ಚೆನ್ನಾಗಿ ಮಾಡಿದಾರೆ ಅಕ್ಕ.
ಹ್ಮ್ ಹ್ಮ್. ಓಕೆ. ಹಾ, ಅಲ್ಲೂ ಚೆನ್ನಾಗಿ ಘಾಟಿನಲ್ಲಿ.
ಇಲ್ಲಿ ಅಲ್ಲೂ ಸೂಪರ್ ಆಗಿ ಮಾಡಿದ್ದಾರೆ.
ಸೊ ಬನ್ನಿ ಅದಿ ಒಳಗಡೆ ಹೋಗಿ ಓರಿಗಳನ್ನ ನೋಡ್ತಾ ನಮ್ಮ ವೀಕ್ಷಕರಿಗೂ ಕೂಡ ಓರಿಗಳನ್ನ ತೋರಿಸ್ತಾ ಒಳಗಡೆ ಮಾತಾಡೋಣ.
ಹೌದು
ಸೊ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ಬಿಡಿ ಇದು ಯಾವ ಓರಿಗಳು ಅಂತ.
ಅಕ್ಕ, ಇವು ಹೊಸ್ಕೂಟ ಮನೇಲಿದ್ದವೆ.
ಹಾ
ಸಂದೀಪ್ ಅಣ್ಣವ್ರ ಪೈಕಿ ಇಲ್ಲ ಪ್ರೀತು ಅಂತ ಹುಡುಗ ಇದ್ನಲ್ಲ, ಅವರು ಹತ್ರ ತಗೊಂಬಂದಿದ್ದು, ಎರಡಲ್ಲಿ ತಗೊಂಬಂದಿದ್ದು.
ಹೌದೌದೌದು. ಹಾ.
ಹಾ, 1.5 ವರ್ಷ ಆಯ್ತಕ್ಕ ತಗೊಂಬಂದಿವು.
ಜಾತ್ರೆನಲ್ಲಿ ಓರಿಗಳು ಕೇಳ್ತಾ ಇದಾರೆ ಈಗ, ಇನ್ನು ವ್ಯಾಪಾರ ಆಗಿಲ್ಲ.
ಕೇಳ್ತಾ ಇದಾರೆ, ಹೋಗ್ತಾ ಇದಾರೆ. ಏನಂದ್ರೆ ಈ ಕಡೆಯಲ್ಗೆ ಅಲ್ಲ, ಕಡೆಯಲ್ಗೆ ಹಿಡ್ಕೊಳಕ್ಕೆ ಬರ್ತಾ ಇಲ್ಲ. ಈಗ ನಮ್ದು ಅಲ್ಲಿ ಕೊಟ್ಟಿರೋದು ಅಷ್ಟೇ, ಕಡೆಯಲ್ಲಿ ಯಾವ ಕೊಟ್ಟಿಲ್ಲ, 4ಹಲ್ಲು 2ಹಲ್ಲು ಅಲ್ಲಿಲ್ಲ, ಬರ್ತಾ ಇಲ್ಲ.
ಹಾ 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 ಹಾ. ಕಡೆಯಲ್ಲೂ ಬರ್ತಿಲ್ಲ ಜನ. ಓಕೆ. ಹಾ ಹಾ. ಕಡೆಯಲ್ಲೂ ಡಿಮ್ಯಾಂಡ್ ಕಡಿಮೆ ಆಗಿದ್ಯಾ?
ಅದೇನೋ ಅಂತ ಡಿಮ್ಯಾಂಡ್ ಕಡಿಮೆ ಆಗಿದೆ ಅಕ್ಕ.
ಕಡಿಮೆ ಆಗಿದೆ ಎಲ್ಲ, ಸ್ವಲ್ಪ ಹಾಲಲ್ಲೂ ಎರಡಲ್ಲೂ ಹಂಗ್ ಹೋಗ್ತಿದಾರೆ.
ಹಾ, 2ಹಲ್ಲು 4ಹಲ್ಲು ಇಷ್ಟೆಲ್ಲ ಅಷ್ಟು.
ಹಾ ಹಾ ಹಾ. ಓಕೆ. ಸೊ ಈ ಕಡೆ ಇರೋಂಥದ್ದು. ಸೊ ಬನ್ನಿ ಈ ಕಡೆ.
ಹಾ,
ಅಕ್ಕ. ಇದು ಬಂದು ಎರಡಲ್ಲು, ಇದು ಬಂದು ನಾಲ್ಕಲ್ಲ ಅಕ್ಕ.
ಇದು ಎರಡಲ್ಲೂ, ಇದು ನಾಲ್ಕು.
ಹೌದು, ಈಗ ಎರಡು, ಈಗ ಈಗ ನಾಲ್ಕಲ್ಗೆ ಬಿದ್ದಿದೆ, ಇದು ಎರಡಲ್ಲಲ್ಲೇ ಇದೆ.
ಓಕೆ, ಅದು ಒಂಟಿ.
ಇಲ್ಲ, ಅದು ಕೂಟ ಅಕ್ಕ.
ಓಕೆ ಓಕೆ, ಆ ಕಡೆ ಇರೋದು.
ಹಾ, ಅವೆರಡು ಪೇರು, ಇವೆರಡು ಪೇರು.
ಇವೆರಡು ಪೇರ್. ಓಕೆ. ಸೊ ಚೆನ್ನಾಗಿದೆ.
ಇಲ್ಲಿ ಮನೆ ಹತ್ರ ಚೆನ್ನಾಗಿ ಕಾಣಿಸ್ತಾವ ಅಕ್ಕ. ಇಲ್ಲಿ ಚಳಿ, ಆಮೇಲೆ ಈ ಜನ ಧೂಳು, ತಿಂಡಿ ತಿನ್ನಲ್ಲ ಸರಿಯಾಗಿ.
ಆಕ್ಚುಲಿ ಯಾವ್ದು ಹೊರಗಡೆ ಬಂದಾಗ ಸ್ವಲ್ಪ ಬಣ್ಣ ಕೆಡುತ್ತೆ, ಚಳಿನಲ್ಲಿರ್ತವೆ, ವಾತಾವರಣ ಚೇಂಜ್ ಆಗುತ್ತೆ, ನೀರು ಚೇಂಜ್ ಆಗುತ್ತೆ.
ಹೌದು, ನಾವು ಅಲ್ಲೆಲ್ಲ ಈಟ್ಗೆ ಹಾಕಿರ್ತೀವಿ,
ಹೌದೌದೌದು.
ಅದು ಸಮಸ್ಯೆ ಅಕ್ಕ.
ಓಕೆ, ಸೊ ಘಾಟಿದಲ್ಲಿ ಎಷ್ಟು ಜೊತೆ ಕೊಟ್ಟಿರಿ?
ನಾಲ್ಕು ಜೊತೆ ಕೊಟ್ಬೇಕು.
4 ಜೊತೆ ಮಾರಿದ್ದೀರಾ. ಓಕೆ, ಇಲ್ಲಿ 8 ಜೊತೆ ಇದೆ.
ಹೌದು. ಇಲ್ಲ, ಇಲ್ಲಿ 6 ಜೊತೆ ಇದಾವಕ್ಕ.
ಇಲ್ಲ, 6 ಜೊತೆ ಇದೆ.
10 ಜೊತೆ ಅಲ್ಲ ಅಕ್ಕ, ಇದು ಹಾಕಿದ್ದು 6 ಜೊತೆ ಇದಾವೆ.
ಹೌದೌದು, ಈಗ 6 ಜೊತೆ ಇದೆ. ಬನ್ನಿ ಆ ಕಡೆ ನೋಡೋಣ.
ಇಲ್ಲ ಅಣ್ಣ, ಅಲ್ಲಿ ಮಾತ್ರ ಮಾಡೋದು.
ಸರಿ, ದುಡ್ಡಿರೋ ಕಡೆ ಕಾಸು ಅಂದ್ಬಿಟ್ಟು
ಹಾ, ಈ ಹೋರಿಗಳು, ಈ ಹೋರಿಗಳು.
ಅಕ್ಕ, ಇದು ನಮ್ಮ ಮನೇಲೇ ಇತ್ತು. ಅದು ನಿತಿನ್, ಚನ್ನಪಟ್ಟಣ ನಿತಿನ್ ಪೈಕಿ ಎತ್ತಕ್ಕ, ಹೊಸ್ದಾಗ್ ಕೂಟ ಮಾಡಿರೋದಕ್ಕ
ಹಾ ಹಾ ಹಾ, ಹೊಸದಾಗಿ ಕೂಟ ಮಾಡಿದಂತಹ ಹೋರಿಗಳಿವು. ಸೊ ಚನ್ನಪಟ್ಟಣ ನಿತಿನ್ ಅವರ ಒಂದು hori viral ಆಗಿತ್ತಲ್ಲ, ಒಂಟಿ ಸಲಗ ಅಂತಲ್ವಾ? ಸೊ ಒಂಟಿ ಸಲಗ, ಸೊ ಅದಕ್ಕೆ ಕೂಟ ಮಾಡಿದಂತಹ ಒಂದು ಪೇರಿದು ತುಂಬಾ ಚೆನ್ನಾಗಿದೆ.
ಅದು.
ಕೇಳ್ತಾ ಇದಾರೆ ಯಾರಾದ್ರೂ ಇದನ್ನ?
ಕೇಳ್ದಾರೆ ಕೊಡೋದು ಬೇಡ ಅಂತ ಮಡ್ಕೊಳಣ, ಉದ್ದಾಪನ್ನ ಜಾಸ್ತಿ ಹೈಟ್ ಅಲ್ಲವಲ್ಲ, ಇರ್ಲಿ ನಮ್ಮನೇಲೆ ಚೆನ್ನಾಗಿ
ಓಕೆ ಓಕೆ, ನೀವೇ ಓಡಿಸ್ಕೋತೀರಾ? ಓಕೆ, ಅದು ಹೌದು ಹೌದು, ನಿಮ್ಮ ಮನೇಲಿ ಏನಾದ್ರು ಪ್ರೋಗ್ರಾಮ್ಸ್ಗೆ ಅದಕ್ಕೆ ಇದಕ್ಕೆ ಬೇಕಾಗತ್ತೆ ಅಂತ ಇರುತ್ತೆ ಅಂತ ಕೊಟ್ರೆ ಮತ್ತೆ ಆ ಥರ ಹುಡ್ಕೋದ್ ಕಷ್ಟ ಇದೆ ಈಗ.
ಆಗುತ್ತೆ, ಮನೆಯಲ್ಲಿ ಒಂಥರ ದೊಡ್ಡದಾಗಿರ್ತವೆ ಅಂತ. ಹೌದು, ಕಷ್ಟ ಇದೆ
ಈ ಕಡೆ ಇರೋಂಥದ್ದು.
ಅಕ್ಕ. ಇದು ಇದ್ರ ಜೊತೆಲಿ ಇದ್ದಿದ್ದೆ, ಇವೊಂಥರ ಫುಲ್ ನೀಟ್ ಅಕ್ಕ. ಅಂದ್ರೆ ಏಜಲ್ಲಿ ಒಂದ್ 4 ವರ್ಷ ಕಡೆ ನೀವೇ ಅಲ್ಲಿ ಮನೆ ಹತ್ರ ನೋಡಿ ತೆಗ್ದಿದ್ದೀರಲ್ಲ ಅಕ್ಕ.
ಹಾ ಹಾ, ಹೌದೌದೌದು ಹೌದು. ಹಾ ಹಾ
ಆಮೇಲೆ ಮೆರವಣಿಗೆಗೂ ಅಷ್ಟೇ, ಇವೆಲ್ಲಾನು ಒಂದ್ ಎಲ್ಲ ಹಾರಾಗ್ಲು ಒಂದ್ ಸ್ವಲ್ಪ ಕಿತ್ತಾಕೊಂಡು ನಾವ್ ಹಾಕೋವಾಗ ಹೆಂಗಿತ್ತು ಹಾರ ಬಂದ್ ಬಿಚ್ಚೋವರ್ಗು ಹಂಗೆ ಇದೆ, ಒಂದು ಹೂವ ಕೂಡ ಬಿಡಿಸ್ಕೊಂಡಿಲ್ಲ ಅಕ್ಕ.
ಹಾ, ಹಂಗೆ ಇತ್ತು. ಓಕೆ ಓಕೆ ಓಕೆ. ಹಾ
ಆಮೇಲೆ ಯಾರು ಹೋಗಿ ಫೋಟೋ ತೆಗ್ಸ್ಕೊಂಡ್ರು ಏನೂ ಮಾಡಲ್ಲ ಅಂತ ತೂಕದೆತ್ತಕ್ಕ.
ಹಾ, ಮಾಡಲ್ಲ, ತುಕ್ಕೋದೇ ಇತ್ತು. ಓಕೆ.
ಆಮೇಲೆ ಗಾಡಿಲೂ ಅಷ್ಟೇ, ಯಾರು ಬೇಕೇ ಆಗಿಲ್ಲ, ಹಿಡ್ಕೊಳೋದು ಬೇಕಿಲ್ಲ, ಏನಿಲ್ಲ, ನಿಂತ್ಕೊಂಡು ಬಂದ್ರೆ ಆರಾಮಾಗಿ.
ಹಾ ಹಾ ಹಾ, ಏನೇ ಇಲ್ಲ, ಆರಾಮಾಗಿರುತ್ತೆ. ಓಕೆ, ಸೊ ಬನ್ನಿ ಒಳಗಡೆ ನೋಡೋಣ. ಬನ್ನಿ ಒಳಗಡೆ ನೋಡೋಣ.
ಇದು ಘಾಟಿಗೆ ಮುಂಚೆ ತಗೊಂಬಂದಿದ್ದು, 2 ದಿನ ಇದ್ದಂಗೆ ಕೂಟ ಮಾಡಿ. ನೀವು ನೋಡಿದ್ರೆ ಅದು ಕುಂಟಿ ಇದೆ, ಕೂಟ ಹಾಕ್ಬೇಕು ಕೂಟ ಹಾಕ್ಬೇಕು ಅಂತ 2 ದಿನ ಇದ್ದಂಗೆ ತಗೊಂಬಂದ್ ಕೂಟ ಹಾಕಿದ್ರ ಹುಡ್ಕಿ ಹುಡ್ಕಿ ಲಾಸ್ಟಿಗೆ ಸಿಕ್ತು.
ಹೌದು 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 ಹೌದು. ಓಕೆ, ಒಂದಿನ ಇದ್ದಂಗೆ. ಓಕೆ, ಒಂಟಿ ಇತ್ತಲ್ಲ ಅದು.
ಹಾ, ಒಂದ್ ದಿನ ಇದೆ.
ಸೊ ನೋಡಿರ್ತೀರಾ ವಿಡಿಯೋದಲ್ಲಿ, ಅದು ಒಂಟಿ ಇತ್ತು.
ಹಾ, ಒಂಟಿ ಇತ್ತು.
ಸೊ ಇದು ಕೂಟ ಬಿದ್ದಿದೆ. ಎಲ್ಲಿ ತಂದಿದ್ದು?
ಹೌದು ಅಕ್ಕ. ಅಕ್ಕ, ಇದು ಬಂದು ಪಾಂಡವಪುರದಲ್ಲಿ ನೆಲ್ಮನೆ ಪಾಪಣ್ಣ ಅಂತ ಅವ್ರ ಹತ್ರ ತಗೊಂಬಂದಿದ್ದಕ್ಕ.
ಪಾಂಡವಪುರದಲ್ಲಿ. ಹಾ ಹಾ ಹಾ, ಓಕೆ. ಸೊ ಆಕ್ಚುಲಿ ಏನಂತಂದ್ರೆ ಘಾಟಿ ಜಾತ್ರೆ ಸಿಕ್ಕಾಪಟ್ಟೆ ಬಿಸಿ ಇದ್ರಿ, ನಮ್ಮ ವೀಕ್ಷಕರು ನಿಮ್ಮನ್ನ ನೋಡೋದು ಕೂಡ ಆಗ್ಲಿಲ್ಲ.
ಹೌದು, ಆಗಿಲ್ಲ ಆಗಿಲ್ಲ ಅಕ್ಕ.
ಸೊ ಅಷ್ಟು ಬಿಸಿ ಇದ್ರಿ.
ಹೌದು,
ಸೊ ಸೊ ಮೆರವಣಿಗೆ ಪ್ರಿಪ್ರೇಷನ್ಸ್, ಹೋರಿಗಳ ಪ್ರಿಪ್ರೇಷನ್ಸ್ ಎಲ್ಲ ಕೂಡ.
ಹೌದು ಹೌದಕ್ಕ,
ಸೊ ಅದು ನಿಮ್ಮ ಜೊತೆ ಮಾತಾಡೋದಕ್ಕೆ ಕೂಡ ಆಗ್ಲಿಲ್ಲ.
ಹೌದು ಅಕ್ಕ, ಭಾರಿ ಸಂತೋಷ ಆಯಿತು.
ಸೊ ಏನ್ ಹೇಳ್ತೀರಾ?
ಆಮೇಲೆ ನಿಮ್ಮ ಕಾಂಟ್ರಿಬ್ಯೂಷನು ಚೆನ್ನಾಗಿತ್ತು ಎಲ್ಲ.
ಹಾ ಹಾ
ಆಮೇಲೆ ಜನನೂ ಅಷ್ಟೇ ಹೇಳಿದ್ದೆ ಒಂದು ಎಲ್ಲ ರೆಸ್ಪೆಕ್ಟ್ ಕೊಟ್ಟು ಬಂದಿದ್ರು, ಅದು ಭಾರಿ ಸಂತೋಷ ಆಯಿತು.
ಹೌದು ಹೌದೌದು, ಬಂದಿದ್ರು ಬಂದಿದ್ರು. ಸಂತೋಷ ಆಯ್ತು.
ಆಮೇಲೆ ಮೆರವಣಿಗೆನೂ ಅಷ್ಟೇ, ನಾವು ಯಾವತ್ತೂ ಅಷ್ಟು ಊಹಿಸಿರ್ಲಿಲ್ಲಕ್ಕ, ಅಷ್ಟು ಜನ ಬಂದಿದ್ರು, ಭಾರಿ ಸಂತೋಷ ಆಯ್ತಕ್ಕ.
ಊಹಿಸಿರ್ಲಿಲ್ಲ, ಅಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜನ ಬರ್ತಾರೆ ಅಂತ. ಓಕೆ ಓಕೆ.
ಎಲ್ಲ ಪ್ರತಿಯೊಂದು ಇದೂ ಚೆನ್ನಾಗಾಯ್ತು. ಬಟ್ ಏನಂದ್ರೆ ಜಾತ್ರೆ ಒಂದ್ 2 ದಿನ ಮುಂಚೆ ಎದ್ಬಿಡ್ತು, ಒಂದ್ ದಿನ 2 ದಿನ ಮುಂಚೆ ಎದ್ಬಿಡ್ತು ಅಷ್ಟೇ.
ಹಾ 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 ಇಲ್ಲ
ಅದೊಂದೇ ಬೇಜಾರಾಗಿದೆ. ಅಲ್ಲಿ ಕಮಿಟಿ ಅನೌನ್ಸ್ ಮಾಡಿದ್ರು ಎದ್ಬಿಡ್ತು, ಅಲ್ಲಿಂದ ಆಗಿದೆ ಅದ್ ಕತೆ.
ಓಕೆ ಓಕೆ. ಹಾ ಹಾ ಓಕೆ ಓಕೆ, ಎಲ್ಲ ಚೆನ್ನಾಗಾಯ್ತು.
ಅದು ಬಿಟ್ಟರೆ ಆಮೇಲೆ ಅಲ್ಲಿ ಮೇಂಟೆನೆನ್ಸ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಸೂಪರ್ ಆಗೈತೆ.
ಹಾ, ಸೂಪರ್ ಆಗಾಯ್ತು. ಓಕೆ
ಯಾವ ವರ್ಷನೂ ಅಷ್ಟಾಗಿರಲಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ರು.
ಓಕೆ.
ತೊಟ್ಟಿ ಇಕ್ಕಿ ಎಲ್ಲಾರ್ಗೂ ನೀರು ಬಿಟ್ಟು ಪ್ರತಿಯೊಂದು ಚೆನ್ನಾಗಿತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಕರೆಂಟ್ ವ್ಯವಸ್ಥೆ ಆಗಿರ್ಬೋದು ಎಲ್ಲಾನು ಚೆನ್ನಾಗಿತ್ತು. ಇಲ್ಲೂ ಚೆನ್ನಾಗಿದೆ, ಅಲ್ಲೂ ಚೆನ್ನಾಗಿದೆ.
ಚೆನ್ನಾಗಿದೆ. ಹಾ,
ಈ ತರ ಪ್ರೋತ್ಸಾಹ ಕೊಟ್ರೆ ಮುಂದೆ ಎಲ್ಲಾರು ಚೆನ್ನಾಗಿರುತ್ತಕ್ಕ.
ರೈತರಿಗೆ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ, ಅನುಕೂಲ ಆಗುತ್ತೆ.
ಹೌದು ಹೌದಕ್ಕ,
ಸೊ ಬನ್ನಿ, ಈ ಕಡೆ ಕರು ಇದೆ.
ಹೌದಕ್ಕ, ಇದು ಮನೆಯಲ್ಲೇ ಹುಟ್ಟಿರೋದ್ ಕರ.
ಸೊ ಇದು ಇವ್ರ ಮನೆಯಲ್ಲೇ ಹುಟ್ಟಿರುವಂತಹ ಒಂದು ಕರು.
ಇರು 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 ಬಿಡು.
ಇರ್ಲಿ ಬಿಡಿ, ಮಲ್ಕೊಳ್ಳಿ. <laughs> ಸೊ ಇದು ಇವರ ಮನೆಯಲ್ಲೇ ಹುಟ್ಟಿರುವಂತಹ ಕರು, ತುಂಬಾ ಮುದ್ದಾಗಿದೆ.
ಹೌದು
ಎಷ್ಟು ತಿಂಗಳಾಗಿದೆ?
ಅಕ್ಕ, ಎಲ್ಲ ಒಂದು 3 ತಿಂಗಳಾಗಿದೆ ಅಷ್ಟೇ, 2.75 3 ತಿಂಗಳಾಗಿದೆ ಅಷ್ಟೇ.
ಓಕೆ. ಸೊ ಇದು ಕೂಡ
ಹಾ ಹಾ, ಇಲ್ಲ, ಅದು ಅದ್ರ ತಾಯಿ.
ತಾಯಿ.
ಹಾ, ಪೂಜೆಗೆ ನಾವೇನಂದ್ರೆ ಗುಂತೊಳಗಡೆ ಬರ್ಬೇಕಾದ್ರೆ ಇಲ್ಲ ಚಪ್ಪರ್ ಇದು ಗಾಡಿಗೆ ಎಕ್ಸ್ಬೇಕಾದ್ರೆ ಇಲ್ಲಿ ಒಳಗಡೆ ಬರ್ಬೇಕಂದ್ರೆ ಅವೆರಡು ಪೂಜೆ ಇಲ್ದಿದ್ದು ಇದ್ ಮಾಡಲ್ಲ.
ಓಕೆ ಓಕೆ. ಹಾ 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 ಬರಲ್ಲ.
ಹೌದು,
ಓಕೆ.
ಯಾವ ಎತ್ತು ಹೆಂಗೆ ಬಂದ್ರು ಈಚೆನೇ ಇರ್ಬೇಕು. ಅವ್ ಪೂಜೆ ಆಗಿ ಅವ್ ಒಳಗಡೆ ಬಂದ್ಮೇಲೆ ಎಲ್ಲ ಎತ್ತು ಒಳಗಡೆ ಬಿಡೋದು.
ಹಾ ಓಕೆ. ಸೊ ಬನ್ನಿ ಆ ಕಡೆ ನೋಡೋಣ. ಸೊ ಇದು ಆದಿಯವರೇ?
ಅಕ್ಕ ಈಗ ಎರಡಲ್ಲಿ ಬಿದ್ದಿದಾವ, ಘಾಟಿಗೆ ಮುಂಚೆ ಬಿದ್ದಿರೋದು ಎರಡಲ್ಲಿದ್ದಾವಕ್ಕ.
ಓಕೆ. ಹಾ ಚೆನ್ನಾಗಿದೆ. ಸೊ ಒಟ್ಟಾರೆಯಾಗಿ ಸಪಲಮ್ಮ ಜಾತ್ರೆ ಬಗ್ಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಕ್ಕ ಸಪಲಮ್ಮ ಜಾತ್ರೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ತಹಶೀಲ್ದಾರ್ನಂತೂ ಯಾರು ಆ ಕೆಲಸ ಮಾಡೋದಕ್ಕಾಗಲ್ಲ, ಅಷ್ಟು ಸಪೋರ್ಟ್ ಮಾಡಿ ಪಾಪ ಎಲ್ಲಾರ್ಗೂ ಮಾಡಿದ್ದಾರೆ.
ಹೌದು. ಓಕೆ ಓಕೆ. ಹಾ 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 ಓಕೆ
ಫಸ್ಟ್ ಎಲ್ಲ ಹೆಂಗ್ಲೇಡಿ ಅದು ಇದು ಅಂತೆಲ್ಲ ಇದು ಮಾಡ್ತಾಯಿದ್ರು, ಅವರೇ ಚೆನ್ನಾಗಿ ಮಾಡ್ಕೊಟ್ಟಿರೋದು.
ಓಕೆ. ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಆಮೇಲೆ ಎಲ್ಲ ಚೆನ್ನಾಗಿದೆ, ವ್ಯಾಪಾರ ಒಂದಿಲ್ಲ ಅಷ್ಟೇ.
ಓಕೆ, ಖಂಡಿತವಾಗ್ಲೂ ಅವ್ರನ್ನ ಮಾತಾಡ್ಸುವಂತಹ ಪ್ರಯತ್ನ ಮಾಡ್ತೀವಿ. ಅವ್ರು ಏನಾದ್ರು ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾತಾಡಿಸ್ತೀವಿ.
ಹೌದೌದು ಹೌದಕ್ಕ, ಭಾರಿ ಚೆನ್ನಾಗಿ ಮಾಡ್ಸಿದ್ದಾರೆ.
ಓಕೆ,
ಯೂತ್ ಪವರ್ ಏನು ಅಂತ ತೋರಿಸಿದಾರಕ್ಕ.
ತೋರಿಸಿದ್ದಾರೆ. ಓಕೆ, ಹೌದೌದು, ಯೂತ್ ಪವರ್ ಏನೋ ಅಂತ ತೋರಿಸಿದ್ದಾರೆ ಯೂತ್ ಅವರು.
ಎಲ್ಲ ಹಳಬ್ರು ಇದ್ರೇನೆ ಮಾಡೋದು ಅಂತಾರಲ್ಲ, ಯೂತ್ ಪವರ್ ಏನು ಅಂತ ಅವ್ರು ತೋರಿಸಿದಾರೆ. ಹೌದಕ್ಕ, ಹಾ ಯೂತ್ ಅಕ್ಕ.
ಓಕೆ ಓಕೆ ಓಕೆ, ಖಂಡಿತವಾಗ್ಲೂ ಮಾತಾಡಿಸ್ತೀವಿ ವಿಡಿಯೋಗೆ.
ಹೌದು
ಸೊ ತುಂಬಾ ಖುಷಿ ಆಯ್ತು ನಿಮ್ಮ ಚಪ್ರಕ್ಕೆ ಬಂದು ನಿಮ್ಮ ಹೋರಿಗಳನ್ನೆಲ್ಲ ತೋರಿಸಿ.
ನಮಗೂ ಬಹಳ ಸಂತೋಷ ನೀವು ಬಂದಿದ್ದು.
ನಿಮ್ಮ ಹೋರಿಗೆಲ್ಲ ತೋರಿಸಿ. ಆಕ್ಚುಲಿ ನಿಮ್ಮ ಹೋರಿಗಳೆಲ್ಲ ನಮ್ಮ ವೀಕ್ಷಕರು ನೋಡ್ತಾ ಇದಾರೆ. ಎಷ್ಟು ನೋಡಿದ್ರು ಸಮಾಧಾನ ಆಗಲ್ಲ.
ಹೌದು ಹೌದು
ಪ್ರತಿ ಸಲ ನೋಡಿದಾಗ ಅವ್ರಿಗೆ ಒಂದ್ ರೀತಿ ಹೊಸ ವೈಬ್ಸ್ ಇರುತ್ತೆ, ಹೊಸ ಖುಷಿ ಇರುತ್ತೆ. ತಾತವ್ರನ್ನ ನೋಡಿದಾಗ, ನಿಮ್ಮ ಹೋರಿಗಳನ್ನ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿಯಾಗೇ ನೋಡ್ತಾರೆ.
ಹೌದು ಹೌದು.
ಪ್ರತಿ ಸಲ ಕಮೆಂಟ್ಸ್ ಅಲ್ಲೂ ಕೇಳ್ತಾ ಇರ್ತಾರೆ, ತಾತವ್ರನ್ನ ಯಾವಾಗ ತೋರಿಸ್ತೀರಾ ಮತ್ತೆ ಅಂತ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಂಡ್ ನಿಮ್ಮ hallikar ಮೇಲಿರುವಂತ ಪ್ರೀತಿ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ, ಜಾತ್ರೆಗಳ ಮೇಲೆ ಇರುವಂತಹ ಪ್ರೀತಿ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ. ಅಂಡ್ ಈ ಸಲ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಬೇಬಿ ಜಾತ್ರೆಗೂ ಕೂಡ ಬರೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಎಲ್ಲ ಸರಿ ಆದ್ರೆ ಖಂಡಿತವಾಗ್ಲೂ ಬೇಬಿ ಜಾತ್ರೆಗೂ ಕೂಡ maravenarayanappa ತಾತ ಅವರ ಕುಟುಂಬದಿಂದ ಹೋರಿಗಳನ್ನ ಬೇಬಿ ಜಾತ್ರೆಗೂ ಕೂಡ ಹಾಕ್ತಾರೆ. ಅಲ್ಲೂ ಕೂಡ ನೀವು ಇವರ ಒಂದು ಹೋರಿಗಳನ್ನ ನೋಡ್ಬೋದು. ಸೊ ಕೊನೆಯದಾಗಿ ಏನಾದ್ರು ಹೇಳ್ತೀರಾ?
ಕೊನೆಯದಾಗ ಅದೇ ಅಷ್ಟೇ ಅಕ್ಕ, ಏನು ಅಂದ್ರೆ ಚೆನ್ನಾಗಾಯ್ತು, ಜಾತ್ರೆಗಳೆಲ್ಲ ಚೆನ್ನಾಗಾಯ್ತು.
ಹಾ ಹಾ
ಅಲ್ಲೂ ವ್ಯಾಪಾರ ಆಗಿಲ್ಲ, ಇಲ್ಲೂ ವ್ಯಾಪಾರ ಆಗಿಲ್ಲ, ಬಟ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ. ಓಕೆ
ಕಟ್ಟೋರು ಯಾರಾದ್ರು ಆಸಕ್ತಿ ಇರೋರು ಬಂದು ತಗೊಬೋದು, ಇಲ್ಲೇ ಅಂತಲ್ಲ ಎಲ್ಲದರಲ್ಲೂ.
ಓಕೆ ಓಕೆ,
ಯಾಕಂದ್ರೆ ಈಗ ಪಾಪ ಅಷ್ಟೆಲ್ಲ ಕಟ್ಟಿ ಎಲ್ಲ ಮಾಡಿರ್ತಾರೆ, ಈ ವ್ಯಾಪಾರ ಆಗಿಲ್ಲ ಅಂದ್ರೆ ಈಗ ನಾವು ಕಟ್ತೀವಿ, ಈ ಜೊತೆ ಇರ್ಲೇಬೇಕು.
ಹೌದು, ಹಾ
ಇದು ಬೇರೆಯವರು ಪಾಪ ಅವ್ರ್ದು ಆಸಕ್ತಿ ಬರಲ್ಲಕ್ಕ, ಬಂದು ಏನೇ ಆಗ್ಲಿ ಬಂದು ಮಾರ್ಕೊಂಡು ಹೋದ್ರೆ ಅವ್ರಿಗೂ ಒಂದು ಖುಷಿ.
ಹೌದೌದು, ಖುಷಿ ಇರುತ್ತೆ.
ಹಾ,
Thank you ಅದೇ ಅವರೇ, thank you, thank you so much, thank you.
ಆಯ್ತು ಆಯ್ತು.
ಕಮಿಟಿಗೆ ಹಾಕ್ತೀರಾ?
ನಂಜೇಗೌಡರು ಸುಮ್ಮನೆ ಇರಬೇಕಂದ ಆಯಮ್ಮನಷ್ಟೇ. ಅಲ್ಲಿಂದ ನನ್ನ ಅಭಿಮಾನಿಗಳು ಬಂದು
ಹ್ಮ್
ಡಾಕ್ಟ್ರ್ ಇದು ಮಾಡ್ತಾರಲ್ಲ, ಆವಾಗ ನನ್ನ ಇಲ್ಲಿನವರೆಲ್ಲ ಅವರೆಲ್ಲ ಅಭಿಮಾನಿಗಳು, ಅವರು ವ್ಯವಸ್ಥೆ ಮಾಡಿಸಿದ್ರು.
ಹ್ಮ್ ಹಾ ಹಾ ಹೌದು.
ಹಾಂ ಹ್ಞೂ.